ಗದಗ ನಗರದಲ್ಲಿ ಡೆಂಗ್ಯೂ ಹಾಗೂ ಮಲೇರಿಯಾ ಹರಡಲು ನಗರಸಭೆ ಆಡಳಿತ ಅಧಿಕಾರಿಗಳೇ ಕಾರಣ, ಶಾಂತಯ್ಯ ಮುತ್ತಿನ ಪೆಂದಿಮಠ ಆರೋಪ. ಗದಗ ಜಿಲ್ಲಾಡಳಿತ ಡೆಂಗ್ಯೂ ಹಾಗೂ ಮಲೇರಿಯಾ ಹರಡಿ ಈಗಾಗಲೇ ಮೂರು ಬಲಿ ಪಡೆದಿವೆ. ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಎಲ್ಲೆಂದರಲ್ಲಿ ಕಸದ ರಾಶಿ, ಡ್ರೈನೇಜ್ ತುಂಬಿ ಅಲ್ಲಲ್ಲಿ ನೀರು ನಿಂತಿರುವುದು, ಗಟಾರ್ಗಳು ತುಂಬಿ ನೀರು ಸರಳವಾಗಿ ಹರಿಯಲು ಆಗದಂತಿರುವ ಪರಿಸ್ಥಿತಿ. ಹೀಗಾದರೆ ಡೆಂಗ್ಯೂ ಮಲೇರಿಯಾಗೆ ಕೆಂಪು ಹಾಸಿಗೆ ಹಾಸೀಕರಿಸಿದಂತಿದೆ ಎಂದು ಮುತ್ತಿನ ಪೆಂಡಿಮಠ ಆಡಳಿತಾಧಿಕಾರಿಗಳೇ ನೇರ ಹೊಣೆ ಎಂದು ಆರೋಪಿಸಿದರು. ಗದಗ್ನ ಮೂವತ್ತೈದು ವಾರ್ಡ್ಗಳಲ್ಲಿಯೂ ಇದೇ ಪರಿಸ್ಥಿತಿ ಇರುವುದರಿಂದ ಗದಗ ನಗರಸಭೆ ಆಡಳಿತ ಇದಕ್ಕೆ ನೇರ ಹೊಣೆ ಹಾಗೂ ನಗರಸಭೆ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಜಿಲ್ಲಾಧಿಕಾರಿಗಳು ಇವರು ಇಂಥವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅವಳಿ ನಗರ ಸ್ವಚ್ಛತೆ ಇಲ್ಲದೆ ರೋಗಗಳಿಗೆ ಮೊದಲನೇ ಸ್ಥಾನ ಬರಲಿರುವ ಎಲ್ಲಾ ಲಕ್ಷಣಗಳು ಕಾಣುತ್ತಿದೆ ಎಂದು ಆರೋಪಿಸಿದರು. ಈಗಲಾದರೂ ನಗರಸಭೆ ಆಡಳಿತ ಸ್ವಚ್ಛತೆಗೆ ಗಮನ ಕೊಟ್ಟು ಬೇಗನೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಏರಿಯಾ ಒಂದು ಮೂವತ್ತೈದು ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ. ಬೆಳಗಿನಿಂದ ನಾವು ನಮ್ಮ ವರದಿಗಾರರ ಜೊತೆ ಇಷ್ಟೊತ್ತು ಎಲ್ಲ ವಾರ್ಡ್ಗಳಲ್ಲಿ ನಾವು ಸುತ್ತಾಟ್ಕೊಂಡು ಬಂದ್ವಿ. ಈ ಕಸದ ರಾಶಿ ಹೆಂಗೈತೆ ಅಂತಂದ್ರೆ, ಈ ಕಸದ ರಾಶಿ ಆ ನಂತರ ಎಲ್ಲಿ ಬೇಕಲ್ಲಿ ಡ್ರೈನೇಜ್ ವಾಟರ್, ಒಳಚರಂಡಿ ನೀರು ಹರಿದು ಈ ಡೆಂಗ್ಯೂ ಜ್ವರಕ್ಕೆ ರೆಡ್ ಕಾರ್ಪೆಟ್ ಹಾಕಿ ಅದನ್ನ ಸ್ವಾಗತಿಸುವಂತ ಥರ ಕಾಣಕತ್ತೈತಿ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ, ಜಿಲ್ಲಾಡಳಿತದ ನಿರ್ಲಕ್ಷ್ಯ. ಈಗ ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ ಏಳು ಬಲಿ ತಗೊಂಡೈತೆ ಡೆಂಗ್ಯೂ ರೋಗ. ಅದರಲ್ಲಿ ಅಗದಿ ಹೈಯೆಸ್ಟ್ ಮೂರು ಸಾವನ್ನ ಒಂದು ನೋಡಿದಂಥ ಜಿಲ್ಲೆ ಅಂದ್ರೆ ಗದಗ. ಅದರೊಳಗೂ ನಂಬರ್ ಒನ್ ಸ್ಥಾನವನ್ನು ತಗೊಳಕತ್ತೈತಿ. ಈಗ ಇನ್ನಾದರೂ ಜಿಲ್ಲಾಧಿಕಾರಿಗಳು ಹೊಸದಾಗಿ ಬಂದಾರೆ, ಜಿಲ್ಲಾಧಿಕಾರಿಗಳಾಗಲಿ ನಗರಸಭೆ ಅಧಿಕಾರಿಗಳಾಗಲಿ ಎಲ್ಲರೂ ಸೇರಿ ಇದರ ಬಗ್ಗೆ ಒಂದು ಸ್ವಲ್ಪ ಎಚ್ಚೆತ್ತುಕೊಂಡು ಏನು ಈ ಗಲೀಜು, ಈ ಕಸದ ರಾಶಿ ಮತ್ತು ಏನು ಎಲ್ಲ ಕಡೆ ಡ್ರೈನೇಜ್ ವಾಟರ್, ಒಳಚರಂಡಿ ನೀರಂತೂ ಎಲ್ಲಿ ಬೇಕು ಅಲ್ಲೇ ಹರಿತೈತಿ. ಅಲ್ಲಿಂದ ಸೊಳ್ಳೆಗಳು ಹುಟ್ಟಿ ಆ ಸೊಳ್ಳೆಗಳಿಂದ ಈ ಎಷ್ಟೋ ರೋಗ ರುಜಿನಗಳು ಬರ್ತಾ ಇದ್ದಾವೆ. ಆಲ್ರೆಡಿ ಈಗ ನಾವು ಡೆಂಗ್ಯೂ ಜ್ವರಕ್ಕೆ ಸಾಕಷ್ಟು ಬಲಿ ಕಾಣಕತ್ತೀವಿ. ಈ ಡೆಂಗ್ಯೂ ಜ್ವರವನ್ನು ತಡೆಗಟ್ಟಬೇಕಂದ್ರೆ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡ್ಬೇಕು ನಗರಸಭೆ ಅಧಿಕಾರಿಗಳು. ಎಲ್ಲ ಏನಂದ್ರೆ ಕಣ್ಣಿದ್ರು ಕಣ್ಣು ಮುಚ್ಕೊಂಡು ಸುಮ್ಮನೆ ಕುಂತಾರ, ಯಾಕಂದ್ರೆ ಇವ್ರಿಗೆ ಅದ್ರ ಬಗ್ಗೆ ಅರಿವು ಇಲ್ಲದ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ಇದಕ್ಕೆ ಕೂಡಲೇ ಆರೋಗ್ಯ ಇಲಾಖೆ ಆಗಲಿ ಎಲ್ಲರೂ ಇದನ್ನ ಒಂದು ಇದನ್ನ ತಗೊಂಡು ಸೀರಿಯಸ್ ಆಗಿ ಒಂದು ವಿಚಾರ ಮಾಡಿ ಇದ್ರ ಬಗ್ಗೆ, ಆ ಸ್ವಚ್ಛತೆ ಬಗ್ಗೆ ಒಂದು ಕಾರ್ಯಾಚರಣೆ ಮಾಡಿ ನಗರದ ಸ್ವಚ್ಛತೆ ಮತ್ತು ಸೌಂದರ್ಯೀಕರಣ ಮಾಡಬೇಕು. ಅದೇ ರೀತಿ ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸು ಏನು ಸ್ವಚ್ಛ ಭಾರತ ಕನಸು ಯೋಜನೆಗೆ ಸಾಕಷ್ಟು ದುಡ್ಡು ಬಂದೈತಿ. ಆ ದುಡ್ಡನ್ನು ಎದಕ್ಕೆ ಇವ್ರು ಉಪಯೋಗಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಇವರೆಲ್ಲ ಆ ದುಡ್ಡನ್ನ ಎದಕ್ಕೆ ವಿನಿಯೋಗಿಸ್ಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಎಲ್ಲಿ ನೋಡಿದಲ್ಲಿ ಕಸದ ರಾಶಿ, ಎಲ್ಲಿ ಬೇಕು ಎಲ್ಲಿ ನೋಡಿದಲ್ಲಿ ಈ ಗಟರ್ ನೀರು ನೋಡಿ ನೋಡಿ ಜನ ಎಷ್ಟೋ ರಸ್ತೆಗಳಲ್ಲಿ ಅಡ್ಡಾಡಬೇಕಾದ್ರೆ ಮೂಗು ಮುಚ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ ಬಂದೈತಿ. ಸಾರ್ವಜನಿಕರೆಲ್ಲ ಓಡಾಡಬೇಕಂತ ಒಂದು ಜಾಗದೊಳಗೆ, ಉದಾಹರಣೆಗೆ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಟಾಂಗಾಕೂಟದೊಳಗನ ಚರಂಡಿ ನೀರೆಲ್ಲ ಬಂದು ಒಂದು ಕಡೆ ಶೇಖರಣೆ ಆಗೋದ್ರಿಂದ ಅಲ್ಲೇ ಜನ ಎಷ್ಟೋ ಜನ ಮೂಗು ಮುಚ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ ಐತಿ. ಅದಕ್ಕೆ ಕೂಡಲೇ ಎಚ್ಚೆತ್ಕೊಂಡು ಜಿಲ್ಲಾಧಿಕಾರಿಗಳು ಇದರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ. ಶಾಂತಿ ಸಾಮಾಜಿಕ.